ಪತ್ರಿಕಾ ಮಾಧ್ಯಮದವರೇ, ಬಹುತೇಕ ಕವಡಿ ಸರ್ ಒಬ್ಬ ಸಂಘಟನಾ ಚತುರ. ಇಡೀ ತಮ್ಮ ಇಪ್ಪತ್ತೆಂಟು ಇಪ್ಪತ್ತು ಒಂಬತ್ತು ವರ್ಷಗಳ ಕಾಲ ತಮ್ಮ ಬದುಕಿನುದ್ದಕ್ಕೂ ಆ ಶೈಕ್ಷಣಿಕ ಸೇವೆಗೆ ತಮ್ಮ ಬದುಕನ್ನು ಮೀಸಲಾಗಿಟ್ಟು ಇದೀಗ ಮುದ್ದೇಬಿಹಾಳ ತಾಲೂಕಿನಲ್ಲಿ ಮೂರು ವರ್ಷಗಳ ಕಾಲ ಸುದೀರ್ಘವಾಗಿ ಸೇವೆಯನ್ನು ಸಲ್ಲಿಸಿ ಇಂದು ಸರ್ಕಾರದ ನಿಯಮಗಳ ಅನುಸಾರವಾಗಿ ವಯೋನಿವೃತ್ತಿಯನ್ನು ಹೊಂದಿದ್ದಾರೆ. ಆ ವಯೋನಿವೃತ್ತಿಯನ್ನ ಇವತ್ತು ಒಂದು ವಿವಾಹದ ರೂಪದೊಳಗೆ, ಒಂದು ಹಬ್ಬದ ರೂಪದೊಳಗೆ ನಾವೆಲ್ಲರೂ ಸಂಭ್ರಮದಿಂದ ಆಚರಿಸ್ತಾ ಇದ್ದೇವೆ. ಬಂಧುಗಳೇ, ಯಾವ ಮಗನು ತನ್ನ ತಂದೆ ತಾಯಿಗಳನ್ನ ವೇದಿಕೆಗೆ ಕರೆತಂದು ಸಂಭ್ರಮವನ್ನು ಪಡ್ತಾನೋ ಆ ಮಗ ನಿಜವಾದ ಸಾರ್ಥಕ ಬದುಕನ್ನು ಸಾಗಿಸೋದಕ್ಕೆ ಸಾಧ್ಯತೆ ಆಗ್ತದ. ಆ ಕಾರ್ಯವನ್ನ ಕವಡಿ ಸರ್ ಮಾಡಿದ್ದಾರೆ. ಇವತ್ತು ನಾವು ಹೆಮ್ಮೆ ಪಡಬೇಕಾಗಿದೆ. ಹಾಗಾಗಿ ಅವರ ಸೇವೆ ಆ ಮೂರು ವರ್ಷಗಳ ಕಾಲ ಈ ತಾಲೂಕಿನಲ್ಲಿ ಕೈಗೊಂಡಿರ್ತಕ್ಕಂಥ ಅನೇಕ ಕ್ರೀಡಾಕೂಟಗಳದು ಕೇವಲ ಶಾಲಾ ಶಿಕ್ಷಣ ಇಲಾಖೆ ಅಲ್ಲ, ಯುವಜನ ಮತ್ತು ಕ್ರೀಡಾ ಇಲಾಖೆಯಿಂದ ನಡೆಸ್ತಕ್ಕಂಥ ಎಲ್ಲ ಕ್ರೀಡೆಗಳನ್ನು ಅವರು ನಡೆಸಿ ಯಶಸ್ವಿಯಾಗಿ ಪೂರ್ಣಗೊಳಿಸಿದ್ದಾರೆ. ಅವರಿಗೆ ನಮ್ಮ ತಾಲೂಕಿನ ಎಲ್ಲ ಸರ್ವ ಶಿಕ್ಷಕರ ವತಿಯಿಂದ ಹೃತ್ಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಗಳನ್ನು ಸಲ್ಲಿಸಿ ಅವರ ವಯೋನಿವೃತ್ತಿ ಬದುಕು ಶುಭವಾಗಲಿ ಅಂತ ಹಾರೈಸಿ ನಾನು ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಧನ್ಯವಾದಗಳು ಸರ್. ಇದೀಗ ಕಾರ್ಯಕ್ರಮವನ್ನು ಉದ್ದೇಶಿಸಿ ಶ್ರೀಯುತ ಎಂ ಎನ್ ಬೆಳಗಲ್ ಸರ್, ಅಕ್ಷರ ದಾಸೋಹ ಅಧಿಕಾರಿಗಳು ಅವರು.